ನಾರಾಯಣಗೌಡರ ಹುಟ್ಟು ಹಬ್ಬ, ಬಹುಶಃ ಅವರ ಹುಟ್ಟು ಹಬ್ಬ ಜಾನಪದದ ಹಬ್ಬ ಆಗಿ ಪರಿಣಮಿಸಿರುವುದು ನಮಗೆ ಅತೀವ ಸಂತೋಷವನ್ನ ತಂದಿದೆ. ಜಾನಪದದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನ ಬಹುಶಃ ಇಷ್ಟರ ಮಟ್ಟಿಗೆ ಗುರುತಿಸ್ತಕ್ಕಂಥ ಅಪರೂಪದ ಕಾರ್ಯವನ್ನ ನಾರಾಯಣಗೌಡರು ಮಾಡಿದ್ದಾರೆ. ಬಹಳಷ್ಟು ಜನ ಕಲೆ ಬಗ್ಗೆ ಮಾತಾಡ್ತಾರೆ, ಆದ್ರೆ ಕಲಾವಿದರು ಬಂದ್ರು ಅಂದ್ರೆ ದೂರ ಹೋಗ್ತಾರೆ. ಎಲ್ಲೋ ಇರ್ತಕ್ಕಂಥ ಕಲಾವಿದರನ್ನ ಇಲ್ಲಿ ಕರೆಸಿ ಲಕ್ಷಾಂತರ ರೂಪಾಯಿಗಳನ್ನ ಕೊಟ್ಟು ಜಾನಪದ ಸಾರ್ವಭೌಮ ಪ್ರಶಸ್ತಿಯನ್ನ ಕೊಡ್ತಾ ಇರೋದು ನಮಗಂತೂ ಹಂಡೆ ಹಾಲು ಕೊಡದಷ್ಟು ಸಂತೋಷ ಆಗಿದೆ. ಬಹುಶಃ ಈ ವೇದಿಕೆಯೊಳಗೆ ಒಬ್ಬ ಬಡ ಕಲಾವಿದ ತನಗ್ ಮನೆ ಇಲ್ಲ ಅಂದಾಗ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನೆನೂ ಕಟ್ಟಿಸ್ಕೊಡ್ತೀವಿ ಅಂತ ಹೇಳುವಂತ ಒಬ್ಬ ಕನ್ನಡದ ಹೋರಾಟಗಾರ ನಮ್ಮ ಜೊತೆ ಇರೋದೇನೆ ಹೆಮ್ಮೆ. ಅವ್ರಿಗೆ ಸೈಟ್ ಕೂಡ ಕೊಡ್ತಾ ಇರೋದು ಇನ್ನೂ ವಿಶೇಷವಾಗಿರುವಂತದ್ದು. ಅವರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಶುಭವನ್ನ ಹಾರೈಸ್ತಾ ಇದ್ದೀನಿ.